ಲೇ ಗಿರ್ಜಿ, ಎಲ್ಲಿ ಹೋದ್ನೆ ನಿನ್ ಮಗ? ಯಾಕೆ ಯಾಕೆ shantakka, ಏನಾಯ್ತು? ಅಮ್ಮಮ್ಮಮ್ಮಮ್ಮ, ಅದ್ ಎಂತ ಅದ್ ಎಂತ ಮಗನ್ ಓಡಿಸ್ಬಿಟ್ಟಿದ್ಯಾ ನೀನು? ಅಯ್ಯೋ ಶಿವನೇ, ಅಲ್ಲ ಅಲ್ಲ ಯಾಕೆ shantakka, ಏನಾಯ್ತು ಈಗ? ಏನಾದ್ರು ಮಾಡ್ದ್ನ ಏನು? ನಿನ್ ಹೇಳೋದ್ರಲ್ಲಿ ಏನಾಯ್ತು ಹೇಳು? ಗೊತ್ತಲ್ಲ, ಊರು ತುಂಬಾ ಗೊತ್ತು ನಿನ್ ಮಗ ಎಂತವ್ನು ಅಂತ. ಬರೀ ಹೊಡಿಯೋದು ಬಡಿಯೋದು ಇಷ್ಟೇನಾ ಅವನ್ ಕತೆ? ಯಾರು ಸಿಕ್ಕಿದ್ರು ಹೊಡೆದ್ ಬಿಡೋದೇನಾ? ಆ ಅದ್ ಎಂತ ಎಂತ ಇದಂತ ಕಲ್ಸಿದ್ಯಾ ಅವನ್ನ ನೀನು? ಅಯ್ಯೋ, ಹಿಂಗೆಲ್ಲ ಮಾತುಗಳಂತೂ ಹೇಳಕ್ ಬರ್ಬೇಡಿ shantakka ನೀವು. ನಾನು ಏನಾದ್ರು ಕಲ್ಸಿದ್ನ ಅವನ್ಗೆ? ಇನ್ನ ನಿನ್ ಮಗ ಅಲ್ದೆ ಇನ್ನ ಬೇರೆಯವ್ರ ಮಗನ ನೀನೆ ತಾನೇ ಕಲ್ಸ್ಬೇಕು ಅವನ್ಗೆ. ಯಾರ್ತವ ಹೆಂಗ್ ನಡ್ಕೋಬೇಕು, ಹೆಂಗ್ ಮಾತಾಡ್ಕೋಬೇಕು, ಹೆಂಗ್ ಮಾತಾಡ್ಬೇಕು ಒಬ್ರ ಹತ್ರ ಅಂತ ಏನ್ ಏನಾದ್ರೂ ಗೊತ್ತಿದ್ಯಾ ಅವನ್ಗೆ? ಒಂದ್ ಐದು ಪರ್ಸೆಂಟ್ ಗೊತ್ತಿಲ್ಲ ಅಲ್ಲ ಕಣಿ. ಅದ್ ಎಂತ ಮಗನ ನೋಡ್ಸ್ಬಿಟ್ಟಿಯೋ ನೀನಂತೂ ಹೋಗ್. ಅಲ್ಲ ಕಣ್ shantakka, ಊರಿಗೆಲ್ಲ ಗೊತ್ತಿರೋದೇ ಸುದ್ದಿ ಅದು. ಅವ್ನು ಚಿಕ್ಕವನಿದ್ನಾಗೆ ಏನ್ ಬರೀ ರದ್ದು ರಂಪಾಟ ಮಾಡ್ತಿದ್ದ ಅಂತ ನನಗೆ ಅವನಿಗೆ ಈಚ್ಕೊಳಕ್ ಆಗ್ತಿರ್ಲಿಲ್ಲ ನೋಡಿ ಮನೆನಾಗ. ಅವನ್ಗೆ ಐದು ವರ್ಷ ಇರುವಾಗ್ಲೇ ಆಚೆ ಹೊಟ್ಟೋಗ್ಬಿಡ್ತಿದ್ದ. ಆ ಓಡಿ ಓಡಿ ಏನ್ ಮಾಡೋದಿಂತ ನಾನು ಹೆಂಗ್ ಸಾಕ್ಲಿ ಅಂತ ಎತ್ಕೊಂಡು ಹೋಗ್ಬಿಟ್ಟು ಹಾಸ್ಟೆಲ್ನಾಗ ಹಾಕಿದ್ದೆ ನೋಡಮ್ಮ. ಅಷ್ಟೇ ಮುಗ್ದೋಯ್ತು. ಅವನ ಹಾಸ್ಟೆಲ್ ಯಾವ ಕಾಲಿಟ್ನೋ ಆವಾಗ್ಲಿಂದ ಇಲ್ಲಿ ಎಷ್ಟಿದ್ನೋ ಅದಕ್ಕಿಂತ ಮಿತಿ ಮೀರ್ಬಿಟ್ಟವನೆ. ನಾನು ಏನು ಮಾಡಲಿ, ನಾನು ಕಲ್ಸಿನ ಅವನಿಗೆ? ನೀವೇ ಹೇಳ್ರಲ್ಲ. ಹ್ಞೂ, ಅದೇ ಕಣೆ ನಾನು ಹೇಳ್ತಿರೋದು. ಹೆಂಗೋ ಒತ್ತಾಗ ಹೋಗ್ಬಿಟ್ಟು ಯಾವುದೋ ಒಂದು ಹಾಸ್ಟೆಲ್ನಾಗ ಹಾಕಿದೆ. ಅದೆಂಥ ಹಾಸ್ಟೆಲು ಕೇಳೋದು ಬೇಡ ನೀನು ಅಂತ ಹಾಸ್ಟೆಲಲ್ಲಿ ಹಾಕಿದ್ದಿದ್ಯಾ? ಅಲ್ಲ, ಇಲ್ಲಿ ಬಂದಿರೋ ಬರೋರ್ಗೆಲ್ಲ ಹಿಂಗೆ ಹೊಡೆದ್ರೆ ಸುಮ್ಮನೆ ಇರ್ತಾರ ಅನ್ಕೊಂಡಿದ್ಯಾ ನೀನು? ಆ ಏನೋ ನಮ್ಮೂರ ಕಡೆಯವರು ಗೊತ್ತಿರೋರು ಜನ ಬಿಡು, ಚಿಕ್ಕದಿಂದ ನೋಡಿದವ್ರೆ ಎಂತ ಅವನು ಎಂಥವನವನು ಅಂತ ಏನೋ ಸುಮ್ಮನೆ ಇದ್ಬಿಡ್ತಾರೆ ಒಂದೆರಡು ಮಾತುಗಳು ಬೈದ್ಬಿಟ್ಟು. ಅದೇ ಬೇರೆ ಊರಿಂದ ಬಂದಿರೋ ಮಕ್ಕಳೆಲ್ಲ ಬಂದರೆ ಆಡಕ್ಕ ಅವ್ರ ಹಾಲಿಡೇ ಪಲಿಡೆಗೆ ಹಿಂಗೆ ಹೊಡೆದ್ಬಿಟ್ರೆ ಇನ್ನೇನು ಅವ್ರ ಅಪ್ಪ ಅಪ್ಪ ಸುಮ್ಮನೆ ಇರ್ತಾರೆ ಅನ್ಕೊಂಡಿದ್ಯಾ ನೀನು? ಅಷ್ಟೇ ನಿಮ್ಮ ಮಗನ ಆಮೇಲೆ ಒದ್ದು ಒಳಗಾಗ್ತಾರ ಅಷ್ಟೇ. ಫಸ್ಟ್ ನೀನು ಹೆಂಗೆ ಕಲ್ಸ್ಬೇಕು ಅವ್ನಿಗೆ, ಯಾರಿದ್ರೆ ಅಂತ ಮೊದಲು ತಿಳ್ಕೊ ನೀನು ಫಸ್ಟ್. ಅದಕ್ಕೆ ನೋಡವಿ ಹೇಳ್ತೀನಿ ಒಂದೇ, ಬೇಜಾರು ಮಾಡ್ಕೋಬೇಡ. ಇದೇನು ಬೇಜಾರು ಮಾಡ್ಕೊಳ್ಳೋ ವಿಷಯನೂ ಅಲ್ಲ. ಅವ್ನು ಏನು ನಿನ್ನ ಹಾಳಾಗೋಗ್ಬಿಟ್ಟವನೆ, ಅವ್ನಿಗೆ ಅದು ಹೆಂಗೆ ಸಮಾಧಾನ ಮಾಡಿಸ್ಬಿಟ್ಟು ನೀನು ಹೆಂಗೆ ಹೇಳ್ಕೊಡ್ತೀವಿ ಅನ್ಕೋ ನನಗಂತ ಗೊತ್ತಿಲ್ಲ ನೋಡಿ. ಫಸ್ಟ್ ಮಕ್ಕಳನ್ನ ಮನೆಯಲ್ಲೇ ಬೆಳೆಸ್ಬೇಕು. ಹಿಂಗೆ ಹಾಸ್ಟೆಲ್ ಫಸ್ಟಿಗೆ ಎತ್ತು ಹಾಕ್ಬಿಟ್ರೆ ನಿಮ್ಮ ನೋಡ್ಕೊಂಡಿರ ಹೋಗ್ಲಿ ಬಿಡು, ನನ್ನ ಪಾಡ್ ನಾನು ಆರಾಮಾಗಿ ಇದ್ಬಿಡ್ತೀನಿ, ಅವನೆಲ್ಲೋ ಇರ್ತಾನೆ ಅಂತಿದ್ರೆ ಹಿಂಗೆ ಆಗೋದು. ಆಮೇಲೆ ಅವ್ರು ನಿಂತಾನೆ ನಿಮ್ಮ ನಿನ್ನ ಹತ್ರನೇ ಬರಬೇಕಾ? ಅದಾದ್ಮೇಲೆ ಅಲ್ಲಿ ಏನೇನು ಕಲ್ತ್ಕೊಂಬಂದವನು ಎಲ್ಲ ನಿನ್ನ ಮೇಲೇ ಪ್ರಯೋಗ ಮಾಡೋದವನು. ಹಿಂಗೆ ಹಿಂಗೆ ಹೊಡೆದು ಬಡ್ದು ಊರಲ್ಲೆಲ್ಲ ನಿನ್ನ ಹೆಸರು ಹಾಳು ಮಾಡಿ ಇನ್ನಂಗೆಲ್ಲ ಬೈಸ್ಕೊಂಡು ಬೇಕಾ ನಿನಗೆ ಇಂಥ ಕತೆಗಳು? ನನಗೂ ಶಾನೆ ಬೇಜಾರಾಗ್ತೈತ್ರಿ ಅಪ್ಪ, ಏನಕ್ಕಾದ್ರೂ ಹಾಸ್ಟ್ಲಿಗೆ ಹಾಕ್ನು ಅಂತ.